ಜನ ನಡೆದಿದ್ದಾರೆ ಎಂದು ಸವೆದ ದಾರಿಯಲ್ಲೇ ಹೋಗದೆ ನಿಮ್ಮದೇ ಹೊಸ ದಾರಿಯನ್ನು ಸೃಷ್ಟಿಸಿಕೊಳ್ಳಿ.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಸಂಚಿಕೆಯಲ್ಲಿ ಹೆಣ್ಣಿಗೆ ಉದ್ಯೋಗದ ಅವಶ್ಯಕತೆ ಎನ್ನತಕ್ಕಂತಹ ವಿಷಯದ ಬಗೆಗೆ ಮಾಹಿತಿ ಮಾರ್ಗದರ್ಶನವನ್ನ ಪಡೆದುಕೊಳ್ಳುವವರಿದ್ದೇವೆ. ಈ ವಿಷಯದ ಕುರಿತಾಗಿ ಮಾತನಾಡುವುದಕ್ಕಾಗಿ ನಮ್ಮ ಜೊತೆಗೆ ಆರ್ಥಿಕ ತಜ್ಞರಾಗಿರುವಂತಹ ಗೌರವಾನ್ವಿತ ರೇಖಾ ಮೇಡಮ್ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಬನ್ನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು.
ಮ್ಯಾಮ್, ಈಗಾಗಲೇ ನಾವು ಹೇಳಿದ ಹಾಗೆ ಹೆಣ್ಣು ಆರ್ಥಿಕವಾಗಿ ಒಂದು ರೀತಿಯಲ್ಲಿ ಸದೃಢರಾಗಬೇಕು ಅಂತ ಹೇಳಿದ್ರೆ ಉದ್ಯೋಗ ಅನ್ನತಕ್ಕಂಥದ್ದು ಆಕೆಗೆ ಒಂದು ಅಸ್ತ್ರವಾಗಿ ಪರಿಣಮಿಸಬಹುದಾ ಅಂತ ಹೇಳಿ.
ಖಂಡಿತವಾಗಿ ಹೆಣ್ಣಿಗೆ ಆರ್ಥಿಕವಾಗಿ ಸದೃಢ ಆಗ್ಬೇಕಂತ ಹೇಳಿದ್ರೆ ಉದ್ಯೋಗ ಒಂದು ಪ್ರಮುಖವಾದ ಅಸ್ತ್ರ ಆಗೇ ಆಗುತ್ತೆ. ಅಂದರೆ ಯಾವಾಗ ಹೆಣ್ಣು ಆರ್ಥಿಕವಾಗಿ ಸದೃಢಳಾಗ್ತಾಳೆ ಆವಾಗ ಅವಳ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಸೊ ಯಾವಾಗ ತನ್ನದೇ ಆದ ಒಂದು ಉದ್ಯೋಗ, ತನ್ನದೇ ಆದ ಒಂದು ಐಡೆಂಟಿಟಿ ಅಂತ ಏನು ಹೇಳ್ತೀವಲ್ಲ, ಅಸ್ತಿತ್ವ ಅಂತ ಹೇಳ್ತೀವಲ್ಲ, ಸೊ ಉದ್ಯೋಗ ಅವಳಿಗೆ ಅವಳ ಒಂದು ಅಸ್ತಿತ್ವವನ್ನ ಸಮಾಜಕ್ಕೆ ತೋರಿಸ್ಲಿಕ್ಕೆ ಒಂದು ಮಾರ್ಗ ಆಗಿರೋದ್ರಿಂದ ಖಂಡಿತವಾಗಿ ಆರ್ಥಿಕವಾಗಿ ಅವಳು ಸದೃಢಳಾಗ್ಲಿಕ್ಕೆ ಇದು ಉದ್ಯೋಗ ಒಂದು ಪ್ರಮುಖ ಅಸ್ತ್ರ ಆಗುತ್ತೆ.
ಮ್ಯಾಮ್, ಮುಂದುವರೆದು ನಾವು ನಮ್ಮ ಮುಂದಿನ ಪ್ರಶ್ನೆಗೆ ಹೋಗೋದಾದ್ರೆ, ಹೆಣ್ಣು ಮಕ್ಕಳು ಉದ್ಯೋಗವನ್ನ ಮಾಡ್ಕೊಳ್ಳಿ ಅಂತ ನಾವೆಲ್ಲರೂ ಹೇಳ್ತೇವೆ. ಇಂಥದ್ರಲ್ಲಿ ಹೆಣ್ಣು ಸ್ವಂತ ಉದ್ಯೋಗವನ್ನು ನೋಡ್ಕೊಳ್ಳುವಂಥದ್ದು ಅಥವಾ ಸ್ವಯಂ ಯಾವ್ದಾದ್ರು ವೃತ್ತಿಯನ್ನ ಆರಂಭಿಸುವಂಥದ್ದು ಉತ್ತಮ ಅಥವಾ ಇರುವಂತಹ ಉದ್ಯೋಗವನ್ನ ಆರಿಸ್ಕೊಂಡು ಹೋಗುವಂಥದ್ದು ಉತ್ತಮ ಅಂತ ಹೇಳ್ತೀರಾ?
ಇಲ್ಲಿ ಯಾವುದು ಉತ್ತಮ ಅಥವಾ ಯಾವುದು ಕಡಿಮೆ ಅಂತ ಆಗೋದೇ ಇಲ್ಲ. ಪ್ರತಿ ಒಂದು ಉದ್ಯೋಗದಲ್ಲಿ, ಅದು ಸ್ವಂತ ಉದ್ಯೋಗ ಆಗಿರ್ಲಿ, ಸ್ವಂತ ಉದ್ಯಮವಾಗಿರ್ಲಿ, ಅಥವಾ ಹೊರಗಡೆ ಹೋಗ್ತಕ್ಕಂತಹ ಆಫೀಸ್ ಕೆಲಸ ಆಗಿರ್ಲಿ, ಎಲ್ಲೇ ಕಂಪನಿ ಕೆಲಸ ಆಗಿರ್ಲಿ, ಯಾವುದೇ ಕೆಲಸ ಉತ್ತಮವೂ ಅಲ್ಲ, ಯಾವುದೇ ಕೆಲಸ ಕಡಿಮೆನೂ ಅಲ್ಲ. ಸೊ ಇಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಕೆಲಸ ನನಗೆ ಕಷ್ಟ ಅಂತ ಮಾಡಬಾರ್ದು, ಕೆಲಸ ನನಗೆ ಇಷ್ಟ ಅಂತ ಮಾಡಬೇಕು. ಸೊ ಹಾಗಾಗಿ ನಾವು ಇಷ್ಟಪಡುವಂತಹ ಬದುಕು ಅದು ಯಾವುದೇ ಆದರೂ ಕೂಡ ಚಂದ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮ್ಯಾಮ್, ಹೆಣ್ಣಿನ ಸಾಮಾಜಿಕ ಪರಿಸ್ಥಿತಿ ಅಂತ ನೋಡಿದಾಗ ಇವತ್ತು ಸಮಾಜದಲ್ಲಿ ಹೆಣ್ಣು ಮಗಳೊಬ್ಳು ತಾನು ಬದುಕಬೇಕು ಅಂತ ಹೇಳಿದ್ರೆ ಸಾಕಷ್ಟು ಸವಾಲುಗಳಿರುವಂಥದ್ದು. ಇಂಥ ವಾತಾವರಣದಲ್ಲಿ ಹೆಣ್ಣು ಮಕ್ಕಳು ಉದ್ಯೋಗವನ್ನ ಆರಿಸ್ಕೊಳ್ಳುವಾಗ ಯಾವ ಅಂಶಗಳನ್ನ ಪ್ರಮುಖವಾಗಿ ಅವರು ಗಮನಿಸಬೇಕು ಅಂತ ಹೇಳ್ತೀರಾ?
ಈ ಪ್ರಶ್ನೆಗೆ ಕೂಡ ನಾನು ಲಾಸ್ಟ್ ಟೈಮ್ ಹೇಳಿದ ಹಾಗೆ ಪ್ರಮುಖವಾಗಿ ಗಮನಿಸಬೇಕಾಗಿರೋದು ತನ್ನ ಪ್ಯಾಷನ್. ನನಗದು ಇಷ್ಟ ಆಗುತ್ತಾ, ನನ್ನಲ್ಲಿ ಹೋಗಿ ಕೆಲಸ ಮಾಡುವಾಗ ನಾನು ಆರಾಮಾಗಿ ಕೆಲಸ ಮಾಡಬಹುದಾ ಅಂತ. ಇಲ್ಲಾಂದ್ರೆ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂದ್ರೆ ಹೋಗ್ಬೇಕಪ್ಪ ಕೆಲ್ಸಕ್ಕೆ ಅನ್ನೋ ಥರ ಆದಾಗ ಮಾನಸಿಕವಾಗಿ ಅವಳು ಕುಗ್ಗಿ ಹೋಗ್ತಾಳೆ. ಸೊ ಹಾಗಾಗಿ ಅವಳು ಕೆಲಸ ಮಾಡುವಾಗ ಅದನ್ನ ಇಚ್ಛೆ ಪಟ್ಟು ಮಾಡ್ತಕ್ಕಂಥ ಉದ್ಯೋಗವನ್ನ ಆರಿಸ್ಕೊಳ್ಳೋದು ಒಳ್ಳೇದು. ಎರಡನೇದಾಗಿ, ಮಹಿಳೆ ಮದುವೆಗೂ ಮುಂಚೆ ಮತ್ತು ಮದುವೆಯ ನಂತರ ಅಂತ ಎರಡು ಭಾಗ ಮಾಡಿದಾಗ, ಮದುವೆಗೂ ಮುಂಚೆ ಅವಳು ಸ್ವಲ್ಪ ಸ್ವತಂತ್ರ ಹೆಚ್ಚಿರ್ತದೆ. ಸೊ ಸ್ವಲ್ಪ ಚಾಲೆಂಜಿಂಗ್ ಇದಾಗಿದ್ದು ಹೆಚ್ಚು ಹೊತ್ತು ಕೆಲಸ ಮಾಡಿ ಬಂದ್ರೂ ನಡೀತದೆ. ಆದ್ರೆ ಒನ್ಸ್ ಅವಳು ಮದುವೆ ಅಂತ ಆದ್ಮೇಲೆ ತನ್ನ ಕುಟುಂಬ ಅಂತ ಆದಾಗ ಅವಳಿಗೆ ಕುಟುಂಬಕ್ಕಾಗಿ ಒಂದಷ್ಟು ಸಮಯವನ್ನ ಮೀಸಲಿಡ್ಲೇಬೇಕು. ನಾವ್ ಈಗಿನ ಬಹಳಷ್ಟು ಸಾಮಾಜಿಕ ಸಮಸ್ಯೆಗಳನ್ನ ನೋಡಿದಾಗ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಕುಟುಂಬದಲ್ಲಿ ನಾವು ಹೆಚ್ಚು ಸಮಯವನ್ನ ಕೊಡದೇ ಇರೋದು ಅಂತ ನನಗನ್ಸ್ತಾ ಇದೆ. ಹಾಗಾಗಿ ನಾವು ಕುಟುಂಬಕ್ಕೆ ಸಮಯವನ್ನ ಕೊಡಬೇಕು ಅಂದಾಗ ನಾವು ಕೆಲಸವನ್ನ ಆಯ್ಕೆ ಮಾಡುವಾಗ ಕೂಡ ಆ ಕೆಲಸ ನಮ್ಮಿಂದ ಎಷ್ಟು ಸಮಯವನ್ನ ನಿರೀಕ್ಷೆ ಮಾಡುತ್ತೆ ಅನ್ನೋದನ್ನು ಕೂಡ ಹೆಣ್ಮಕ್ಳು ಗಮನದಲ್ಲಿ ಇಟ್ಟುಕೊಂಡು ಕೆಲಸವನ್ನ ಆಯ್ಕೆ ಮಾಡೋದು ಒಳ್ಳೇದಂತ ನನಗನ್ಸುತ್ತೆ.
ಮೇಡಮ್, ಈಗಾಗಲೇ ನಮಗೆಲ್ಲ ತಿಳಿದಿರೋ ಹಾಗೆ ಉದ್ಯೋಗ ಅಂತ ಹೇಳಿ ಬಂದಾಗ ಅವ್ರೇನ್ ಕಲ್ತಿದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯ ಅಂಶವಾಗಿ ಪರಿಣಮಿಸುತ್ತೆ. ಅಂಥದ್ರಲ್ಲಿ ಚೆನ್ನಾಗಿ ಓದಿ ನಾವು ಉದ್ಯೋಗವನ್ನು ಆರಿಸ್ಕೊಳ್ಳುವಂಥದ್ದು ಉತ್ತಮವ, ಅಥವಾ ಏನು ಓದಿದೀವೋ ಅದಕ್ಕೆ ಸರಿಯಾದ ಉದ್ಯೋಗವನ್ನ ನಾವು ಪಡ್ಕೊಳ್ಳೋದು ಉತ್ತಮ ಅಂತ ಹೇಳ್ತೀರಾ?
ನಾನು ಹೇಳೋದು ಯಾವತ್ತೇ ಇದ್ರೂನು ಓದು ಬಹಳ ಮುಖ್ಯ. ನಮ್ಮ ಸರ್ವಜ್ಞನೇ ಹೇಳಿದ ಹಾಗೆ ವಿದ್ಯೆ ಇಲ್ಲದವನ ಮುಖವು ಹಾಳೂರ ಹದ್ದಿನಂತಿತ್ತು ಸರ್ವಜ್ಞ ಅಂತಾರೆ. ಸೊ ನಾವು ಲಕ್ಷಣವಾಗಿ ಕಾಣ್ಬೇಕಂತ ಹೇಳಿದ್ರೆ ರೂಪ ಅಷ್ಟೇ ಅಲ್ಲ, ನಮ್ಮ ಒಳಗಿನ ಆಂತರ್ಯದಲ್ಲಿ ನಾವು ಎಷ್ಟು ಕೇಪಬಲ್ ಆಗಿದ್ದೀವಿ ಅನ್ನೋದು ಕೂಡ ನಮ್ಗೆ ಸಮಾಜದಲ್ಲಿ ಗೌರವವನ್ನ, ಸ್ಥಾನವನ್ನ ತಂದ್ಕೊಡುತ್ತೆ. ಸೊ ಅದಕ್ಕೆ ನಾ ಹೇಳೋದು, ನೀವು ಓದುವ ಸಮಯದಲ್ಲಿ ನಮ್ಮ ಕರ್ತವ್ಯ ಓದೋದು ನನ್ನ ದಯವಿಟ್ಟು ಗಮನದಲ್ಲಿಡಿ. ಸುಮಾರು ಈಗಿನ ಯಂಗ್ಸ್ಟರ್ಸ್ ಮಾಡ್ತಿರೋ ತಪ್ಪೇ ಅದು. ಓದು ಏನೋ ಒಂದು ಹಾಬಿ ಅನ್ನೋ ತರ ಅದನ್ನ ಪಕ್ಕಕ್ಕೆ ಇಟ್ಟು ಬೇರೆ ಎಲ್ಲ ಚಟುವಟಿಕೆಗೂ ಹೆಚ್ಚಿನ ಆದ್ಯತೆಯನ್ನ ಕೊಡ್ತಾ ಇದ್ದಾರೆ. ನಾವು ವಿದ್ಯಾರ್ಥಿಯಾಗಿದ್ದಾಗ ನಾವು ವಿದ್ಯಾರ್ಜನೆ ಕಡೆಗೆ ಸಂಪೂರ್ಣ ಸಮಯ ಕೊಡಬೇಕು. ಆ ಸಮಯದಲ್ಲಿ ನಾವು ಎಷ್ಟು ವಿದ್ಯೆನ ಕಲ್ತ್ಕೊಳ್ತೀವೋ ಅಷ್ಟೇ ಒಳ್ಳೆ ನಮ್ಗೆ ಬೇಕಾದಂತ ಉದ್ಯೋಗವನ್ನ ಆಯ್ಕೆ ಮಾಡ್ಕೊಳ್ಳೋಕೆ ಸಾಧ್ಯ. ನಾವು ವಿದ್ಯಾರ್ಜನೆ ಸಮಯದಲ್ಲಷ್ಟೇ ನಮ್ಗೆ ಯಾವ್ಯಾವೆಲ್ಲ ತರಹದ ಅವಕಾಶಗಳಿವೆ ಅನ್ನೋದ ಮಾಹಿತಿ ಕೂಡ ನಮ್ಗೆ ಸಿಗೋದು ನಾವು ಹೆಚ್ಚಿನ ವಿದ್ಯಾವಂತರಾದಾಗ ಮಾತ್ರ. ಈಗ ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಂದ್ರೆ, ನಮ್ಮ ಏಜ್ ಗ್ರೂಪ್ನವರು ಎಂಜಿನಿಯರಿಂಗ್ ಅಂತ ಯೋಚನೆ ಮಾಡುವಾಗ ಸಿವಿಲ್ ಇಂಜಿನಿಯರಿಂಗ್ ಅಂದ್ರೆ ಮನೆ ಕಟ್ಟೋರು, ಮೆಕ್ಯಾನಿಕಲ್ ಇಂಜಿನಿಯರ್ ಅಂದ್ರೆ ಮಿಷನ್ ನೋಡೋರು, ಆಟೋಮೊಬೈಲ್ ಇಂಜಿನಿಯರಿಂಗ್ ಅಂದ್ರೆ ಮಿಷನ್ ಇದು ಮೋಟಾರ್ ವೆಹಿಕಲ್ ನೋಡೋರು ಅಷ್ಟೇ ಇತ್ತು. ಬಟ್ ಈಗ ಅರ್ಥ ಆಗ್ತಾ ಇದೆ, ಒಂದು ಸಿವಿಲ್ ಇಂಜಿನಿಯರಿಂಗ್ ಅಂತ ಹೇಳಿದ್ರೆ ಅಲ್ಲಿ ಎ ಇಂದ ಹಿಡಿದು ಝೆಡ್ ವರ್ಗೆ ಒಂದು 25 ಬ್ರಾಂಚ್ಗಳಿವೆ. ಅದಲ್ಲೆಲ್ಲ ಎಷ್ಟಿದೆ ಅಂದಾಗ ನಾವು ಹೆಚ್ಚು ಹೆಚ್ಚು ಓದ್ತಾ ಹೋದಾಗ, ಅಂದ್ರೆ ಒಂದು ಉದಾಹರಣೆ ತಗೊಂಡಿದ್ದಷ್ಟೇ, ನೀವು ಎಲ್ಲಿ ಓದ್ತಾ ಹೋಗ್ತೀರಾ ಆ ಫೀಲ್ಡಲ್ಲಿ ಒಳಗೆ ಹೋಗ್ತಾ ಹೋಗ್ತಾ ಎಷ್ಟೆಲ್ಲ ಅವಕಾಶಗಳಿದೆ, ಎಷ್ಟು ದೊಡ್ಡದಾಗಿ ಬಾಗಿಲು ತೆರ್ಕೊಳ್ಳುತ್ತೆ ಅಂತ. ಇಲ್ಲಾಂದ್ರೆ ಬಾವಿ ಒಳಗಿನ ಕಪ್ಪೆ ಆಗ್ಬಿಡ್ತೇವೆ ಕಡಿಮೆ ವಿದ್ಯಾರ್ಜನೆ ಮಾಡ್ತಾ ಹೋದ್ರೆ. ಸೊ ನಮ್ಗೆ ವಿದ್ಯಾರ್ಜನೆ ಮಾಡ್ತಾ ಹೋದಷ್ಟು ಅದು ಜ್ಞಾನನೂ ಕೊಡುತ್ತೆ, ಹೆಚ್ಚಿನ ಅವಕಾಶನೂ ಕೊಡುತ್ತೆ, ನಾವು ನಮ್ಮ ಕೆಲಸಕ್ಕೆ ಬೇಕಾಗಿರ್ತಕ್ಕಂತಹ ಅಗತ್ಯವಾಗಿರ್ತಕ್ಕಂತಹ ಏನು ಕೌಶಲ್ಯ ಬೇಕು ಅದನ್ನು ಕೂಡ ನಮ್ಗೆ ಒದಗಿಸ್ಕೊಡುತ್ತೆ. ಸೊ ಇವೆಲ್ಲ ನಮ್ಮಲ್ಲಿ ಇದ್ದಾಗ ನಾವು ಒಂದು ಒಳ್ಳೆ ನಮ್ಗೆ ಬೇಕಾದಂತ ಆರ್ಥಿಕತೆ ಮಟ್ಟವನ್ನ ಸುಧಾರಣೆ ಮಾಡ್ಕೊಳ್ತಕ್ಕಂತಹ ಸಂತೃಪ್ತಿಯನ್ನು ಕೊಡ್ಬೋದು.
ಸಂತೋಷವನ್ನು ಕೊಡುತ್ತೆ, ಜೊತೆಗೆ ಒಳ್ಳೆ ಆದಾಯವನ್ನು ಕೊಡ್ತಕ್ಕಂತಹ ಒಂದು ಒಳ್ಳೆ ಉದ್ಯೋಗವನ್ನ ಆರಿಸ್ಕೊಳ್ಬೇಕು ಅಂದಾಗ ನಮಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಕೂಡ ಅತಿ ಅಗತ್ಯ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ರೇಖಾ ಮ್ಯಾಮ್, ಈ ಪ್ರಶ್ನೆನ ನಾನು ನಿಮ್ಮಲ್ಲಿ ಕೇಳೋದು ಬಹಳ ಸೂಕ್ತ. ತಾವೊಬ್ರು ಆರ್ಥಿಕ ತಜ್ಞರಿದ್ದೀರಿ. ವಿದ್ಯೆ ಅಂತ ಬಂದಾಗ ಓದೋದಕ್ಕಾಗಿ ನನ್ನ ಮನೆಯಲ್ಲಿ ಅದಕ್ಕೆ ಬೇಕಾದಂತಹ ಅನುಕೂಲಕರ ವಾತಾವರಣ ಇದೆ ಅಂದಾಗ ನಾನು ಓದ್ತೀನಿ. ಅದನ್ನ ಮೀರಿ ನನ್ನ ಮನೆಯಲ್ಲಿ ನಾನು ಓದೋದಕ್ಕೆ ಸಾಕಷ್ಟು ಅವಕಾಶ ಇಲ್ಲ, ಆರ್ಥಿಕವಾಗಿ ನಾನು ಸದೃಢಳಿಲ್ಲ ಅಂದಾಗ್ಯೂ ಕೂಡ ಸಾಲ ಮಾಡಿ ಓದುವಂಥದ್ದು ಇದೆಷ್ಟು ಸೂಕ್ತ ಅಂತ ಹೇಳ್ತೀರಾ?
ಖಂಡಿತವಾಗಿ ಸೂಕ್ತ ಅಂತ ಹೇಳ್ತೀನಿ. ಯಾಕೆ ಅಂದ್ರೆ ಸರ್ಕಾರದ ವತಿಯಿಂದ ಸಬ್ಸಿಡಿ ಕೊಡ್ತಕ್ಕಂತಹ ವ್ಯವಸ್ಥೆ ಇರೋದೇ ಎಲ್ಲರೂ ವಿದ್ಯಾವಂತರಾಗ್ಲಿ ಅಂತ. ಸೊ ನಿಮ್ಗೆ ಮನೆಯಲ್ಲಿ ಹಣಕಾಸಿನ ಕೊರತೆ ಇದೆ ಅಂತ ಅಂದಾಗ, ನಿಮ್ಗೆ ಓದ್ತಕ್ಕಂಥ ಕೆಪಾಸಿಟಿ ಇದ್ದು ಹಣಕಾಸಿನ ಕೊರತೆ ಇದೆ ಅಂದಾಗ ಖಂಡಿತವಾಗಿ ನೀವು ವಿದ್ಯಾಭ್ಯಾಸಕ್ಕಾಗಿ ನೀಡ್ತಕ್ಕಂತಹ ಸಾಲವನ್ನ ಪಡೆದು ವಿದ್ಯಾಭ್ಯಾಸನ ಮುಂದುವರಿಸೋದು ಒಳ್ಳೇದು ಅಂತ ಹೇಳ್ತೀನಿ. ಇದರ ಜೊತೆ ಜೊತೆಗೆ ನೀವು ವಿದ್ಯಾಭ್ಯಾಸದ ಸಾಲದ ಜೊತೆ ಜೊತೆಗೆ ನೀವು ವಿದ್ಯೆಯ ಜೊತೆಗೇನೇನೆ ಸ್ಕಾಲರ್ಶಿಪ್ನ ಪಡ್ಕೊಂಡು ಮಾಡ್ತಕ್ಕಂಥ ಬಹಳಷ್ಟು ಅವಕಾಶಗಳಿವೆ. ಈಗ ನಾನು ಮೇಲಿನ ಪ್ರಶ್ನೆ ಹೇಳಿದ ಉತ್ತರನ ರಿಪೀಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ನಾವು ವಿದ್ಯಾಭ್ಯಾಸಕ್ಕೆ ಹೋಗ್ತಾ ಹೋಗ್ತಾ ಹೋದ ಹಾಗೆ ನಮ್ಗೆ ಎಷ್ಟು ಅವಕಾಶಗಳು ಅರ್ಥ ಆಗ್ತಾ ಹೋಗ್ತದೆ, ತಿಳಿತಾ ಹೋಗ್ತದೆ ಅಂದ್ರೆ, ಈಗ ಉದಾಹರಣೆಗೆ ನಾವೆಲ್ಲ IITಗೆ ಹೋಗೋದು ಬಹಳ ಕಷ್ಟ ಅನ್ಕೋತೀವಿ. ಆದ್ರೆ ನೀವು ಎಂಜಿನಿಯರಿಂಗ್ನ ಬೇರೆ ಕಾಲೇಜಲ್ಲಿ ಮಾಡೋಕ್ಕೂ IIT ಕಾಲೇಜಲ್ಲಿ ಮಾಡೋಕ್ಕೂ ವ್ಯತ್ಯಾಸ ಅನ್ನುವಾಗ, ನೀವು IIT ಕಾಲೇಜಲ್ಲಿ ಟೀಚಿಂಗ್ ಅಸಿಸ್ಟೆನ್ಸ್ ಇದೆ, ರಿಸರ್ಚ್ ಅಸಿಸ್ಟೆನ್ಸ್ ಇದೆ. ಸೊ ನೀವು ಇಂಜಿನಿಯರಿಂಗ್ ಮಾಡ್ತಾ, ನೀವು ಮಾಸ್ಟರ್ಸ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದು ಟೀಚಿಂಗ್ ಅಸಿಸ್ಟೆನ್ಸ್ ತಗೊಂಡ್ರಿ ಅಂದ್ರೆ ನಿಮಗೆ ಪ್ರತಿ ತಿಂಗಳು ಅಲ್ಲಿ ಸಂಬಳವನ್ನ ಕೊಡ್ತಾರೆ. ನನ್ನ ಮಗ ಓದುವಾಗ ಅವನಿಗೆ ಹಾಸ್ಟೆಲ್ ಫೀಸು ಎಲ್ಲ ಬರ್ತಾ 2,500 ಇತ್ತು IIT ಮುಂಬೈಯಲ್ಲಿ. ಬಟ್ ಅವನಿಗೆ 8,000 ರೂಪಾಯಿ IIT Mumbai ಅವರೇ ಕೊಡೋರು. ಸೊ ಅವನ್ನ PhD ಮಾಡ್ಲಿಕ್ಕೆ ಏನ್ ಬೇಕಿತ್ತು ಆ ಹಣವನ್ನ ಅವನ ಹಣದಲ್ಲಿ ಕೂಡ ಹಾಕೊಂಡು ಅಪ್ಲಿಕೇಶನ್ ಹಾಕಿ ಹೋದ. ಸೊ ಈ ತರ ನಾವು ಕಾಲೇಜಿಗೆ ಹೋಗಿ ಓದ್ತಾ ಹೋದಾಗ ನಮ್ಗೆ ಏನೆಲ್ಲ ಅವಕಾಶಗಳಿವೆ. ಉದಾಹರಣೆಗೆ ಡ್ಯಾಡ್ ಅಂತ ಒಂದು ಸ್ಕೀಮ್ ಇದೆ. ಸೊ ಇದೇನಪ್ಪಾ ಅಂದ್ರೆ ಇಂಟರ್ನ್ಯಾಷನಲ್ ಎಜುಕೇಶನ್ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಅಂತ. ಸೊ ಇಲ್ಲಿಯ IIT ಸಂಸ್ಥೆಯಿಂದ 45 ಜನನ ಯುರೋಪಿಯನ್ ಕಂಟ್ರೀಸಿಗೆ ಕಳಿಸ್ತಾರೆ. ಅದೇ ತರ ಯುರೋಪಿಯನ್ ಕಂಟ್ರೀಸ್ನ 45 ಜನ ಇಂಡಿಯಾದ ಪ್ರತಿಷ್ಠಿತ ಕಾಲೇಜುಗಳಿಗೆ ಬಂದು ಓದ್ತಾರೆ. ಸೊ ಈ ಎಲ್ಲ ಅವಕಾಶದಲ್ಲಿ ಸರ್ಕಾರದ ವತಿಯಿಂದ ಇವರ ಫುಲ್ ಖರ್ಚನ್ನ ಕೊಡ್ತಾರೆ. ಸೊ ಈ ಎಲ್ಲ ಅವಕಾಶಗಳು ನಮಗೆ ತಿಳ್ಕೊಬೇಕಂತ ಹೇಳುವಾಗ ನಾವು ವಿದ್ಯೆನೂ ಚೆನ್ನಾಗಿ ಮಾಡಬೇಕು, ಅದರ ಜೊತೆ ಜೊತೆಗೆ ನಾವು ಬ್ಯಾಂಕಿಂದ ಸಾಲ ಸೌಲಭ್ಯನ ಪಡಿಲಿಕ್ಕೆ ಹೋದಾಗ ನಾವು ಬಹಳಷ್ಟು ಇದ್ರ ಬಗ್ಗೆ ಮಾಹಿತಿಯನ್ನ ಕಲೆಕ್ಟ್ ಮಾಡ್ತೀವಿ. ಸೊ ಇಲ್ಲಿಂದ ಸಾಲ ಪಡೆದಾಗ ನೀವು ಹೊರಗಡೆ ಯಾವ ಕಾಲೇಜುಗಳಲ್ಲಿ ಅಲ್ಲೇ ನಿಮಗೆ ಸಾಲವನ್ನ ಕೊಟ್ಟು ಕರ್ಕೊಳ್ತಕ್ಕಂಥ ಕಾಲೇಜುಗಳಿವೆ, ನೀವು ಯಾವುದ್ರಲ್ಲಿ ಪರಿಣಿತಿಯನ್ನ ಹೊಂದಬಹುದು, ಈ ಎಲ್ಲ ವಿಷಯಗಳು ಸಿಗ್ತವೆ. ಹಾಗಾಗಿ ನಾವು ಸಾಲ ಮಾಡಿ ಹೆಂಗಪ್ಪ ತೀರ್ಸೋದು ಅಂತ ಯೋಚನೆ ಮಾಡ್ದೇನೇನೆ ನನಗೆ ಬೇಕಾಗಿರ್ತಕ್ಕಂತಹ ಒಂದು ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಆ ಸಾಲವನ್ನ ನಾನು ತೀರಿಸ್ತೀನಿ ಅನ್ನೋ ಒಂದು ಆತ್ಮವಿಶ್ವಾಸದಿಂದ ನೀವು ಸಾಲ ಮಾಡ್ಕೊಂಡಾಗ ಖಂಡಿತವಾಗಿ ನಿಮ್ಗೆ ಒಳ್ಳೆ ಅವಕಾಶಗಳು ಸಿಗ್ತವೆ. ನೀವು ದುಡ್ದು ನಿಮ್ಮ ಸಾಲವನ್ನ ನೀವು ತೀರಿಸ್ಬೋದು, ತಂದೆ ತಾಯಿಗೆ ಹೊರೆನೂ ಆಗೋದಿಲ್ಲ, ಸ್ವಾವಲಂಬಿಯಾಗಿ ನನ್ನ ಓದನ್ನ ನಾನೇ ಮಾಡ್ದೆ ಅನ್ನೋ ಹೆಮ್ಮೆ ಕೂಡ ಇರ್ತದೆ. ಸೊ ಹಾಗಾಗಿ ಸಾಲ ಮಾಡೋದು ತಪ್ಪಿಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಮ್ಯಾಮ್, ಈ ಒಂದು ಕಾರ್ಯಕ್ರಮದ ಕೊನೆಯ ಪ್ರಶ್ನೆಯಲ್ಲಿ ನಾವಿದ್ದೇವೆ. ಹೆಣ್ಣು ಮಕ್ಕಳು ಅಂತ ಬಂದ ಕೂಡಲೇ ಮುಖ್ಯವಾಗಿ ಮಾನಸಿಕವಾಗಿ ಆಕೆ ಸದೃಢಳಲ್ಲ, ದೈಹಿಕವಾಗಿ ಕೂಡ ಆಕೆ ಸದೃಢಳಲ್ಲ ಅನ್ನುವಂಥ ಒಂದು ಭಾವನೆ ಜನರ ಸಾಮಾನ್ಯರಲ್ಲಿ ಇರುವಂಥದ್ದು. ಹೀಗಿರುವಾಗ ಜವಾಬ್ದಾರಿಯುತ ಸ್ಥಾನವನ್ನ, ಉದ್ಯೋಗ ರಂಗದಲ್ಲಿ ಜವಾಬ್ದಾರಿಯುತ ಸ್ಥಾನವನ್ನ ಹೆಣ್ಣು ನಿರ್ವಹಿಸಬಲ್ಲಳು ಅಂತ ನಿಮ್ಗನ್ಸತ್ತಾ?
ಖಂಡಿತವಾಗಿ ನಿರ್ವಹಿಸ್ತಾಳೆ. ಇದು ಒಂದು ನಮ್ಮ ಪ್ರೈಮ್ ಮಿನಿಸ್ಟರ್ನ ನೆನಪಿಸ್ಕೊಂಡಾಗ ನಾವು ಕಾಲೇಜಲ್ಲೆಲ್ಲ ಇದು ಮಾಡುವಾಗ ಯುದ್ಧ ಆಯಿತು ಗೊತ್ತಿರ್ಬೋದು ನಿಮಗೆ, ಬಾಂಗ್ಲಾ ಸಪರೇಷನ್ ಆದಾಗ. ಅವಾಗ ಇಂದಿರಾ ಗಾಂಧಿ ಬಗ್ಗೆ ಒಂದು ಮಾತು ಹೇಳ್ತಾರೆ, the only man in the field ಅಂತ ಹೇಳ್ಬಿಟ್ಟು. ಸೊ ಅದೇ ಥರ ಮಾಸ್ಟರ್ ಹಿರಣ್ಣಯ್ಯ ಕೂಡ ಅವನ ಪುರುಷಾವತಾರ ನಾಟಕದಲ್ಲಿ ಹೇಳ್ತಾನೆ, ಪುರುಷ ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಹೇಳ್ತಾರೆ. ಅಲ್ಲಿ ಪುರುಷ ಅಂತ ಹೇಳುವಾಗ ಪೌರುಷ ಅನ್ನೋ ಅರ್ಥ ಬರುತ್ತೆ. ಪೌರುಷ ಅಂತ ಹೇಳಿದ್ರೆ ಧೈರ್ಯ, ಸಾಹಸ, ತಾಳ್ಮೆ ಇವೆಲ್ಲವೂ ಬರ್ತವೆ. ಸೊ ಇವೆಲ್ಲ ಹೆಣ್ಣಿನಲ್ಲಿ ಇದ್ದಾಗ ಕೂಡ ಅವಳು ಪುರುಷ ಅಂತಾನೆ ಅನ್ನಿಸ್ಕೋತಾಳೆ, ಅವಳಿಗೂ ಉದ್ಯೋಗದ ಅವಶ್ಯಕತೆ ಇದೆ. ಯಾವುದೇ ಜವಾಬ್ದಾರಿಯನ್ನ ಅವಳು ಸರಿ ಸಮಾನವಾಗಿ ಖಂಡಿತವಾಗಿ ನಿರ್ವಹಿಸ್ತಕ್ಕಂಥ ಕೆಪಾಸಿಟಿ ಅವಳಲ್ಲಿದೆ. ನಾವು ಬಹಳಷ್ಟು ಉದಾಹರಣೆಗಳನ್ನ ಇಲ್ಲಿ ನೋಡಿದ್ದೇವೆ. ಅಂತರಿಕ್ಷಕ್ಕೆ ಹೋಗಿರ್ತಕ್ಕಂತಹ, ಇತ್ತೀಚೆಗೆ ಅಂತರಿಕ್ಷದಿಂದ ವಾಪಸ್ ಬರ್ತಕ್ಕಂಥ ವಿಲಿಯಂ ಇವಳಿರ್ಬೋದು, ಹಾಗೇನೆ ನಮ್ಗೆ ಎವರೆಸ್ಟ್ ಹತ್ತಿರೋರು ಸಿಕ್ಕಿದ್ದಾರೆ, ಕಿರಣ್ ಬೇಡಿ ಅಂತಹ ಒಳ್ಳೆ ಪೊಲೀಸ್ ಆಫೀಸರ್ಗಳು ಸಿಕ್ಕಿದ್ದಾರೆ. ನಮ್ಮ ಕಣ್ಣ ಮುಂದೆ ಬಹಳಷ್ಟು ಉದಾಹರಣೆಗಳು ನಮ್ಮ ಮುಂದೆ. ಈಗ ನನ್ನ ಆರ್ಥಿಕ ಸಮಾಲೋಚಕಳಾದ ಮೇಲೆ ನನ್ನಲ್ಲಿ ಬಂದಂತ ಆರ್ಥಿಕ ಸಮಾಲೋಚನೆ ಪಡೆದಿರ್ತಕ್ಕಂಥ ಎಷ್ಟೋ ಹೆಣ್ಮಕ್ಳು ಏನೂ ಗೊತ್ತಿಲ್ಲ ಅನ್ನೋಂಥವ್ರು ಈಗ ತಿಂಗಳಲ್ಲಿ 30,000 ರಿಂದ 40,000 ತಾವೇ ದುಡ್ದು ತಮ್ಮ ಕುಟುಂಬವನ್ನ ನಿರ್ವಹಣೆ ಮಾಡೋರು ಕೂಡ ನಮ್ಮ ಕಣ್ಮುಂದೆ ಇದ್ದಾರೆ. ಬಹಳಷ್ಟು ಉದಾಹರಣೆಗಳು ಆ ಥರ ಇರೋದ್ರಿಂದ ನನ್ಗನ್ಸತ್ತೆ, ಜವಾಬ್ದಾರಿ ಅಂತ ವಿಷಯ ಬಂದಾಗ ಅವಳು ಮನೆಯ ಫೈನಾನ್ಸ್ ಮಿನಿಸ್ಟರ್ ಆಗಿ ಹೇಗೆ ಮನೆ ಕುಟುಂಬದ ಜವಾಬ್ದಾರಿ ವಹಿಸ್ತಾಳೋ ಹಾಗೇನೆ ಯಾವುದೇ ಪ್ರಾಜೆಕ್ಟ್ ಹೆಡ್ ಮಾಡಿದ್ರು ಕೂಡ, ಯಾವುದೇ ಕೆಲಸವನ್ನ ಕೊಟ್ಟರು ಕೂಡ ಅವಳು ಸಮರ್ಪಕವಾಗಿ ನಿರ್ವಹಿಸ್ತಾಳೆ. ಈಗ ನನ್ನ ಮುಂದೆ ನೀವು ಒಂದು ಚಾನೆಲ್ನ ನಿರ್ವಹಿಸ್ತಾ ಕೂತಿದ್ದೀರಾ ಅಂತ ಅಂದಾಗ, ಒಂದು ಆರ್ಥಿಕ ಸಮಾಲೋಚಕಳಾಗಿ ನಾ ಇಲ್ಲಿ ಕೂತಿದ್ದೀನಿ ಅನ್ನುವಾಗ ನಮ್ಮ ನಮ್ಮ ಜವಾಬ್ದಾರಿನ ನಾವು ನಿರ್ವಹಿಸ್ತಾ ಇದ್ದೀವಿ, ನಮ್ಮ ಆತ್ಮವಿಶ್ವಾಸದಲ್ಲಿದೆ, ನಮ್ಮ ಆಂತರ್ಯಕ್ಕೆ ಗೊತ್ತಿದೆ. ಹಾಗೇನೆ ಅದನ್ನೇ ನಾನು ನಮ್ಮ ಪ್ರೇಕ್ಷಕರಲ್ಲಿ ಕೂಡ ಇದನ್ನ ನೋಡ್ತಾ ಇರೋರ್ಲೂ ಕೂಡ ಇದೆ ಅಂತ ನಾನು ಭಾವಿಸ್ತೇನೆ. ಯಾವುದೇ ಕೆಲಸವನ್ನ ಸಮರ್ಥವಾಗಿ ಜವಾಬ್ದಾರಿಯುತ ಕೆಲಸವನ್ನ ಕೂಡ ಅವಳು ನಿರ್ವಹಿಸ್ತಾಳೆ ಅಂತ ಹೇಳಕ್ ಇಷ್ಟಪಡ್ತೇನೆ.
ಮ್ಯಾಮ್, ಇಷ್ಟು ಹೊತ್ತು ಹೆಣ್ಣಿಗೆ ಉದ್ಯೋಗದ ಅವಶ್ಯಕತೆ ಅನ್ನತಕ್ಕಂತಹ ವಿಷಯದ ಬಗ್ಗೆ ಬಹಳ ಸವಿವರವಾದಂತಹ ಮಾಹಿತಿಯನ್ನ ನೀಡಿದ್ದೀರಾ. ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಮ್ಯಾಮ್.
ವೈಯಕ್ತಿಕವಾಗಿ ಹಾಗೂ ಆರ್ಥಿಕ ಸಾಕ್ಷರತಾ ಕೇಂದ್ರದ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ, ಯೂಟ್ಯೂಬ್ ಚಾನಲ್ ಅವ್ರಿಗೂ ಹಾಗೂ dharmathala ಗ್ರಾಮಾಭಿವೃದ್ಧಿ ಸಂಸ್ಥೆಯವ್ರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ವೀಕ್ಷಕರೇ, ಇಷ್ಟು ಹೊತ್ತು ಹೆಣ್ಣಿಗೆ ಉದ್ಯೋಗದ ಅವಶ್ಯಕತೆ ಅನ್ನತಕ್ಕಂತಹ ವಿಷಯದ ಬಗೆಗೆ ಸಾಕಷ್ಟು ಮಾಹಿತಿ ಮಾರ್ಗದರ್ಶನವನ್ನ ಪಡ್ಕೊಂಡಿದ್ದೇವೆ. ಇಂತಹ ಇನ್ನೊಂದು ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ. Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ.
Shri ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಗ್ರಾಮಗಳ ಮೂಲಸೌಕರ್ಯಗಳ ಅಭಿವೃದ್ಧಿ ಕಾರ್ಯಕ್ರಮವನ್ನ ರಾಜ್ಯಾದ್ಯಂತ ಆಯೋಜಿಸಲಾಗಿದೆ. ಪರಮಪೂಜ್ಯ dr d veerendra heggade ಆಶಯದಂತೆ ಆಯೋಜಿಸಲಾದ ಗ್ರಾಮಗಳ ಮೂಲಸೌಕರ್ಯಗಳ ಅಭಿವೃದ್ಧಿ ಕಾರ್ಯಕ್ರಮದ ಅಡಿಯಲ್ಲಿ ಈವರೆಗೆ ಸುಮಾರು 5300 ವಿವಿಧ ಕಾಮಗಾರಿಗಳಿಗೆ ಒಟ್ಟು ರೂಪಾಯಿ 38.18 ಕೋಟಿ ಮೊತ್ತದ ಪೂರಕ ಅನುದಾನವನ್ನ ಬಿಡುಗಡೆ ಮಾಡಲಾಗಿದೆ. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ವಾತ್ಸಲ್ಯ ಕಾರ್ಯಕ್ರಮದ ಅಡಿಯಲ್ಲಿ ರಾಜ್ಯಾದ್ಯಂತ ಮಹಿಳೆಯರಿಗಾಗಿ ಜ್ವಲಂತ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ಅಡಿಯಲ್ಲಿ Jnanavikasa ಕೇಂದ್ರಗಳ ಮೂಲಕ ರಾಜ್ಯಾದ್ಯಂತ ಈವರೆಗೆ 70,009 ಜ್ವಲಂತ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ಸರಿಸುಮಾರು 26,01,349 ಸದಸ್ಯರಿಗೆ ಮಾಹಿತಿಯನ್ನ ನೀಡಲಾಗಿದೆ. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಜನಜಾಗೃತಿ ಕಾರ್ಯಕ್ರಮದ ಅಡಿಯಲ್ಲಿ ರಾಜ್ಯಾದ್ಯಂತ ವಿದ್ಯಾರ್ಥಿಗಳಿಗಾಗಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನ ಆಯೋಜಿಸಲಾಗುತ್ತಿದೆ. ದುಶ್ಚಟ ಮುಕ್ತ ಸಮಾಜದ ನಿರ್ಮಾಣ ನಮ್ಮೆಲ್ಲರ ಹೊಣೆ ಎಂಬ ಧ್ಯೇಯದೊಂದಿಗೆ ರಾಜ್ಯಾದ್ಯಂತ ವಿದ್ಯಾರ್ಥಿಗಳಲ್ಲಿ ಮಾದಕ ವಸ್ತುಗಳ ಕುರಿತು ಜಾಗೃತಿ ಮೂಡಿಸುವ ಹಿನ್ನೆಲೆಯಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ನೆರವೇರುತ್ತಿದೆ. ಯೋಜನೆಯ ಮೂಲಕ ಈವರೆಗೆ 1090 ಸ್ವಾಸ್ಥ್ಯ ಸಂಕಲ್ಪ ತರಬೇತುದಾರರಿಂದ ರಾಜ್ಯಾದ್ಯಂತ ಒಟ್ಟು 20,522 ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.